ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕರ್ನಾಟಕ ರಾಜ್ಯ ಸಾರಿಗೆ ನಿಗಮ ಅಂದರೆ K S R T C ಮತ್ತು K K R T C ಹೀಗೆ ಹಲವಾರು ನಿಗಮಗಳಿವೆ. ಆ ನಿಗಮಗಳಲ್ಲಿ ವಿಶೇಷ ಚೇತನರಿಗೆ ಅನೇಕ ಅನುಕೂಲಕರ ವ್ಯವಸ್ಥೆಗಳನ್ನು ಮಾಡಿರುವುದನ್ನು ನಮ್ಮ ಅಂತ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಲಾಗಿದೆ. ಹೀಗೆ ಸಾರಿಗೆ ಇಲಾಖೆಯಲ್ಲಿ ಹಲವಾರು ಸೌಕರ್ಯಗಳನ್ನು ಕೊಡ್ತಕ್ಕಂಥ ಸರ್ಕಾರ ನಮ್ಮ ವಿಶೇಷ ಚೇತನರಿಗೆ ಅತಿ ಮುಖ್ಯವಾದ ಒಂದು ಸೌಕರ್ಯ ಅಂದರೆ ರಿಯಾಯಿತಿ ಬಸ್ ಪಾಸ್ ಪ್ರಯಾಣ ದರವನ್ನು ಇನ್ನೂ ಸ್ವಲ್ಪ ಪರವಾಗಿಲ್ಲ, ಕ ರಿಯಾಯಿತಿ ಹಣ ಹೆಚ್ಚು ಮಾಡಿದ್ರು ಪರವಾಗಿಲ್ಲ, ಅವ್ರಿಗೆ ಕಿಲೋಮೀಟ್ರ್ ಹೆಚ್ಚು ಮಾಡಬೇಕು ಅಂತಕ್ಕಂಥ ಅತಿ ಮುಖ್ಯವಾದ ಬೇಡಿಕೆಯನ್ನು ಸರ್ಕಾರ ಅದರ ಬಗ್ಗೆ ಯಾವುದೇ ಗಮನ ಹರಿಸ್ತಾ ಇಲ್ಲ. ಆದರೂ ಪರವಾಗಿಲ್ಲ, ನಮ್ಮ ವಿಶೇಷ ಚೇತನರಲ್ಲಿ ಕೆಲವು ವಿಶೇಷ ಚೇತನರಿಗೆ ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ಈ ವಿಚಾರ ಮಾಡಿ ಆ ಒಂದು ನಿರ್ಧಾರ ತೆಗೆದುಕೊಂಡಂಥ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅದು ಏನಂತಂದರೆ, ಈಗ ಮೊದಲು ನಾವು ನಮ್ಮ ಚಾನಲಲ್ಲಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ವಿಶೇಷ ಚೇತನರಿಗೆ ಅಂದರೆ ದೃಷ್ಟಿದೋಷ ವಿಶೇಷ ಚೇತನರಿಗೆ ಡಿವೈಸನ್ನು ಅಳವಡಿಸಿರುವ ಬಗ್ಗೆ ನಾವು ಈಗಾಗಲೇ ವರದಿ ಮಾಡಿದೆವು. ಹಾಗೆ ಇನ್ನೊಂದು ನಿರ್ಧಾರ ತೆಗೆದುಕೊಂಡು, ಮಹತ್ತರ ನಿರ್ಧಾರ ತೆಗೆದುಕೊಂಡು ಸರ್ಕಾರ ವಿಶೇಷ ಚೇತನ ಅಂದರೆ ಅಂಧರಿಗೆ ಏನು ವಿಶೇಷ ಚೇತ ಇದರಲ್ಲಿ ಪ್ರ ಒಂದು ಪ್ರಕಾರ ಅಂಧರು ಅಂತಕ್ಕಂಥ ವಿಶೇಷ ಚೇತನ ಇರ್ತಾರಲ್ಲ, ಅವರಿಗೆ ನಾಲ್ಕು ನಿಗಮಗಳಲ್ಲಿಯೂ ಅಂಧರಿಗೆ ಉಚಿತವಾಗಿ ಓಡಾಡಲು ಅವಕಾಶ ಕಲ್ಪಿಸಿರುವ ಬಗ್ಗೆ ರಾಜ್ಯ ಸರ್ಕಾರದ ಮಹತ್ವ ನಿರ್ಧಾರವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಶಕ್ತಿ ಯೋಜನೆಯನ್ನು ಅಂಧ ಪ್ರಯಾಣಿಕರಿಗೂ ರಾಜ್ಯ ಸರ್ಕಾರ ವಿಸ್ತರಿಸಿದೆ. ಅಂದರೆ ನಾಲ್ಕು ನಿಗಮಗಳಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ನೀಡಲಾಗಿದ್ದು, ಇದರಿಂದ ಲಕ್ಷಾಂತರ ಅಂಧರಿಗೆ ಪ್ರಯೋಜನವಾಗಲಿದೆ. ಮಹಿಳೆಯರಿಗೆ ಉಚಿತ ಪಾಸ್ ಪ್ರಯಾಣ ನೀಡಿದ್ದ ಉಚಿತವಾಗಿ ಬಸ್ ಪ್ರಯಾಣ ನೀಡಿದ್ದ ಸರ್ಕಾರ ಈಗ ಅಂಧತ್ವ ಹೊಂದಿರೋ ವಿಶೇಷ ಚೇತನರಿಗಾಗಿ ಗುಡ್ ನ್ಯೂಸ್ ನೀಡಿದೆ. ರಾಜ್ಯ ಸಾರಿಗೆಯ ನಾಲ್ಕು ನಿಗಮಗಳಲ್ಲಿ ಉಚಿತವಾಗಿ ಓಡಾಡಲು ಅವಕಾಶ ಕಲ್ಪಿಸಿದೆ. ನಾಲ್ಕು ನಿಗಮಗಳ ಪೈಕಿ ಯಾವ ನಿಗಮದ ಬಸ್ ಪಾಸ್ ಇತ್ತೋ ಆ ಬಸ್ನಲ್ಲಿ ಮಾತ್ರ ಅಂಧತ್ವ ಇದ್ದವರು ಓಡಾಡಲು ಅವಕಾಶ ಇತ್ತು. ಇದು ಸುಮಾರು ಜನ ನಮ್ಮ ವಿಶೇಷಚೇತನರು ನಮ್ಮ ಚಾನಲ್ ಜೊತೆಗೆ ಸಂಪರ್ಕಿಸಿ ಹಲವಾರು ಈ ಥರ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದೊಂದು ಸರ್ಕಾರ ಒಳ್ಳೆಯ ನಿರ್ಧಾರ ತಗೊಂಡು ಅವರಿಗೆ ಸಹಕಾರ ಮಾಡಿದೆ. ಈ ಇದು ಅನೇಕರಿಗೆ ಸಮಸ್ಯೆ ಕೂಡ ಆಗ್ತಿತ್ತು. ಅಂದರೆ ಅಂಧತ್ವ ಇರೋರು ಆ ಬಸ್ ಪಾಸ್ ತೊಗೊಂಡವರು ಆ ಲಿಮಿಟೇಷನಲ್ಲಿ ಓಡಾಡಬೇಕು ಅಂತಕ್ಕಂತೆ ಅವಕಾಶ ಇತ್ತು. ಆದರೆ ಅನೇಕರಿಗೆ ಸಮಸ್ಯೆ ಕೂಡ ಆಗಿತ್ತು. ಅದರಲ್ಲಿ ಬೆಂಗಳೂರಿನಲ್ಲಿರೋ ಹಲವಾರು ಬಿ ಎಮ್ ಟಿ ಸಿ ಬಸ್ನಲ್ಲಿ ಓಡಾಡಲು ಅವಕಾಶ ಇದ್ದವರು ಕೆ ಎಸ್ ಆರ್ ಟಿ ಸಿಯಲ್ಲಿ ಓಡಾಡಬೇಕಾದ್ರೆ ಹಣ ಪಾವತಿ ಮಾಡಿಯೇ ಓಡಾಡಬೇಕಿತ್ತು. ಈಗ ಅಂಧರ ಅನುಕೂಲಕ್ಕಾಗಿ ಸರ್ಕಾರ ಹೊಸ ಆದೇಶ ಮಾಡಿದೆ. ಆ ಪ್ರಕಾರ ಯಾವುದಾದ್ರೂ ಒಂದು ನಿಗಮದ ಬಸ್ ಬಸ್ ಪಾಸ್ ಇದ್ದರೆ ನಾಲ್ಕು ನಿಗಮ ನಿಗಮಗಳ ಬಸ್ಗಳಲ್ಲಿ ಉಚಿತವಾಗಿ ಸಂಚಾರ ಮಾಡ್ಬೋದು. ಸದ್ಯ ಈ ಬಗ್ಗೆ ಖುದ್ದು ಸಾರಿಗೆ ಸಚಿವರೇ ನಿಗಮಗಳಿಗೆ ಸೂಚಿಸಿದ್ದಾರೆ ಅನ್ನೋ ವರದಿಯನ್ನು ಮಾಧ್ಯಮದಲ್ಲಿ ಬರ್ತಾ ಇದೆ. ಬೆಂಗಳೂರು ನಗರ ಒಂದರಲ್ಲೇ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಅಂಧರಿದ್ದಾರೆ. ರಾಜ್ಯವ್ಯಾಪಿ ಲಕ್ಷ ಲಕ್ಷದಷ್ಟು ಅಂಧ ವಿಶೇಷಚೇತನರಿದ್ದು ಎಲ್ಲರಿಗೂ ಸರ್ಕಾರ ಉಚಿತ ಪಾಸ್ ನೀಡುತ್ತಿದೆ ಎಂದು ಈ ಒಂದು ಮಾಧ್ಯಮ ಪ್ರಕಟಣೆಯನ್ನು ಬರ್ತಾ ಇದೆ. ಈ ಮಾಧ್ಯಮ ಪ್ರಕಟಣೆಯ ಆಧಾರದ ಮೇಲೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿ ಅಂಧರಿಗೆ ಉಪಯೋಗವಾಗಲಿ ಮತ್ತು ನಮ್ಮ ಚಾನಲನ್ನು ಗಮನಿಸ್ತಕ್ಕಂಥ ಅಂಧ ವಿಶೇಷಚೇತನರಿಗೆ ಇದೊಂದು ವರದಿ ಅವರಿಗೆ ಅನುಕೂಲಕರವಾಗಲಿ ಮತ್ತು ಅವರು ಈ ವರದಿಯಿಂದ ಅವರು ತಿಳಿದುಕೊಂಡು ವಿಶೇಷಚೇತನರು ಅಂದರೆ ದೃಷ್ಟಿದೋಷ ವಿಶೇಷ ವಿಶೇಷಚೇತನರು ರಾಜ್ಯಾದ್ಯಂತ ಸಂಚರಿಸುವಂಥ ಮತ್ತು ಉಚಿತವಾಗಿ ಸಂಚರಿಸುವಂಥ ಒಂದು ಅವಕಾಶ ಕಲ್ಪಿಸಿಕೊಟ್ಟಿರುವುದಕ್ಕೆ ರಾಜ್ಯ ಸರ್ಕಾರಕ್ಕೆ ಮತ್ತು ಸಾರಿಗೆ ಸಚಿವರಿಗೆ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸುವ ಜೊತೆಗೆ ವಿಶೇಷಚೇತನರು ಅಂಧ ದೃಷ್ಟಿದೋಷ ವಿಶೇಷಚೇತನರಿಗೆ ಹಲವಾರು ಪ್ರಶ್ನೆಗಳನ್ನು ಕಾಡುತ್ತಿರುವುದು ಸರ್ಕಾರ ಈ ಒಂದು ನಿರ್ಧಾರದಿಂದ ಅವರ ಪ್ರಶ್ನೆಗಳಿಗೆ ಉತ್ತರ ಉತ್ತರ ಹುಡುಕುವಂಥ ಅಂದರೆ ಉತ್ತರವನ್ನು ಸಿಕ್ಕಂಥ ತೃಪ್ತಿಯಲ್ಲಿ ದೃಷ್ಟಿದೋಷ ವಿಶೇಷಚೇತನರು ಬಸ್ ಪಾಸನ್ನು ಅವಕಾಶ ಸದುಪಯೋಗಪಡಿಸಿಕೊಳ್ಬೇಕು ಮತ್ತು ಈ ಒಂದು ಸದುಪಯೋಗದಿಂದ ರಾಜ್ಯಾದ್ಯಂತ ವಿಶೇಷಚೇತನರು ಬಸ್ಸುಗಳಲ್ಲಿ ಸಂಚಾರ ಮಾಡುವಂಥ ಒಂದು ಸುವರ್ಣ ಅವಕಾಶ ಸರ್ಕಾರ ನಿರ್ಧಾರ ಮಾಡಿದೆ. ಅದರ ಸದುಪಯೋಗ ಪಡೆದುಕೊಂಡು ತಾವೆಲ್ಲರೂ ವಿಶೇಷಚೇತನರು, ಅದರಲ್ಲಿ ದೃಷ್ಟಿದೋಷ ವಿಶೇಷಚೇತನರು ಈ ಒಂದು ಅವಕಾಶ ಉಪಯೋಗ ಮಾಡ್ಕೋಬೇಕು. ಮತ್ತು ಸರ್ಕಾರ ಆಗಾಗ ಅದರ ರಾಜ್ಯ ಸರ್ಕಾರ ಸಾರಿಗೆ ಇಲಾಖೆಯಾಗಲಿ ರಾಜ್ಯ ಸರ್ಕಾರ ಆಗಲಿ ಅನೇಕ ವಿಚಾರಗಳು ಮತ್ತು ಅನೇಕ ಯೋಜನೆಗಳನ್ನು ವಿಶೇಷಚೇತನರಿಗೆ ಕಾಲ ಕಾಲಕ್ಕೆ ತರುವ ತರುವ ಮೂಲಕ ವಿಶೇಷಚೇತನರಿಗೆ ಹೊಸ ಹೊಸ ಅವಕಾಶಗಳನ್ನು ಕಲ್ಪಿಸಿ ಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಈ ಒಂದು ವರದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವ ವರದಿನ ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.